ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಮನೆಗೆ ಕೆಲಸದವರು ಬಂದಿದ್ದಾರೆ, ನೀವು ಹೇಳಬೇಕು ಏನೇನು ಕೆಲಸ ಮಾಡಿ ಅಂತ. ಅವರು ಆ ಕೆಲಸವನ್ನ ಮಾಡಿ ಹೋಗ್ತಾರೆ. ಇದು ಸಹಜ ತಾನೆ. ಆದರೆ ಮನೆಗೆ ಕೆಲಸದವ್ರು ಬಂದಿದ್ದಾರೆ, ಅವ್ರಿಗೆ ಬೇಕಾದಂಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನೀವು ಏನು ಕೆಲಸ ಆಗಬೇಕು ಅನ್ನೋದನ್ನೇ ಅವ್ರಿಗೆ ಹೇಳ್ತಾ ಇಲ್ಲ. ಅವ್ರಿಗೆ ತೋಚಿದ್ದನ್ನ, ಅವ್ರಿಗೆ ಬೇಕಾಗಿದ್ದನ್ನ ಅವ್ರು ಮಾಡ್ತಾ ಇದ್ದಾರೆ. ಏನಾಯ್ತು ಅಲ್ಲಿಗೆ? ಏನೋ ಕೆಲಸ ನಡೀತಾ ಇದೆ, ನಿಮಗೆ ಬೇಕಾದ ಕೆಲಸ ಅಲ್ಲಿ ಆಯ್ತೋ ಇಲ್ವೋ ಗೊತ್ತಿಲ್ಲ. ಮುಖ್ಯವಾಗಿ ನಿಮಗೆ ಯಾವ ಕೆಲಸ ಆಗಬೇಕು ಅನ್ನುವ ಸ್ಪಷ್ಟತೆಯೇ ಇಲ್ಲದೆ ಹೋದ್ರೆ ಕೆಲಸದವ್ರು ಬಂದ್ರು ಕೆಲಸ ಆದ್ರೂನು ಏನು ವ್ಯತ್ಯಾಸವೇ ಇರಲ್ಲ. ಯಾಕೆ ಈ ಉದಾಹರಣೆ ಕೊಟ್ಟೆ ಅಂದ್ರೆ, ನಮ್ಮ ಮನಸ್ಸನ್ನ ಬುದ್ಧಿಯ ಮೂಲಕ ಪಳಗಿಸ್ಬೇಕು ಅನ್ನೋದನ್ನ ಎಲ್ಲರೂ ಹೇಳ್ತಾ ಬರ್ತಾ ಇದ್ದಾರೆ. ಮನಸ್ಸು ಒಬ್ಬ ಸೇವಕ ಇದ್ದ ಹಾಗೆ. ಈ ಸೇವಕನ ಹತ್ರ ಕೆಲಸ ತೆಗೆಯೋದಕ್ಕೆ ಗೊತ್ತಿರಬೇಕು, ಕೆಲಸ ತೆಗೆಯೋದಕ್ಕೆ ಬುದ್ಧಿಯನ್ನ ಉಪಯೋಗಿಸಬೇಕು, ಆ ಜಾಣ್ಮೆ ಇರಬೇಕು. ಅದು ಬಿಟ್ಟು ಮನಸ್ಸು ತನಗೆ ಹೇಗೆ ಬೇಕೋ ಹಾಗೆ ವರ್ತಿಸ್ತಾ ಇದ್ರೆ, ಮನಸ್ಸು ತನ್ನ ಪಾಡಿಗೆ ತಾನು ತನಗೆ ತೋಚಿದ್ದನ್ನೇ ಮಾಡ್ತಾ ಇದ್ರೆ, ಬುದ್ಧಿ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿ ವಿವೇಕ ಇಲ್ಲ, ವಿವೇಚನೆ ಇಲ್ಲ ಅಂತ ಅರ್ಥ. ಬಹಳ ಜನರಿಗೆ ಮನಸ್ಸನ್ನ ಬುದ್ಧಿಯ ಮೂಲಕ ನಾನು ಹೇಗೆ ಪಳಗಿಸಬಹುದು ಅನ್ನೋದು ಗೊತ್ತಾಗಲ್ಲ. ಅಂದಹಾಗೆ ಭರವಸೆಯಲ್ಲಿ ನಿಮಗೆ ಗೊತ್ತಿರಬಹುದು, ಪದೇ ಪದೇ ಹೇಳ್ತಾ ಬಂದಿದ್ದೀವಿ, ಮನಸ್ಸನ್ನು ಪಳಗಿಸೋದಕ್ಕೆ ಸಾಧ್ಯ, ಮನಸ್ಸನ್ನ ಟ್ರೈನ್ ಮಾಡಬಹುದು, ಟ್ರೈನ್ ಮಾಡಬೇಕು ಕೂಡ. ಹಾಗಿಲ್ಲದೆ ಹೋದ್ರೆ ಮನಸ್ಸು ತನಗೆ ಬೇಕಾದ ಹಾಗೆ ತಾನು ಚಲಿಸತ್ತೆ, ತನಗೆ ಬೇಕಾದ ಹಾಗೆ ಯೋಚನೆ ಮಾಡುತ್ತೆ, ತನಗೆ ಬೇಕಾದ ಹಾಗೆ ವರ್ತಿಸತ್ತೆ. ಹಾಗಾಗಿ ಎಷ್ಟೋ ಜನಕ್ಕೆ ಬೇಡದೆ ಹೋದಂಥ ಆಲೋಚನೆಗಳು ಬರುತ್ತೆ, ಹೇಗೆ ನಿಯಂತ್ರಿಸಬೇಕು ಅಂತ ಗೊತ್ತಾಗಲ್ಲ ಅಂತಾರೆ. ಅಥವಾ ಆಲೋಚನೆಗಳನ್ನ ನಾನು ಹತೋಟಿಯಲ್ಲಿ ಇಟ್ಕೊಳ್ಬಹುದು ಅನ್ನೋದು ಗೊತ್ತಾಗಲ್ಲ. ಆತಂಕ, ಭಯದ ಆಲೋಚನೆಗಳು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಅದು ಬರದೇ ಹೋದ ಹಾಗೆ ತಡೆಯೋದಕ್ಕೆ ಗೊತ್ತಾಗ್ತಾ ಇರಲ್ಲ. ಅಂದ್ರೆ ಇವೆಲ್ಲವೂ ಆದಾಗ ನಾವು ಮನಸ್ಸಿನ ಮಾತನ್ನ ಕೇಳುವವರೇ ಆಗಿ ಮನಸ್ಸನ್ನ ಬುದ್ಧಿಯ ಮೂಲಕ ನಮಗೆ ಹಿಡಿದಿಟ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ ಅಂದಾಗ ಕೇವಲ ಇದೊಂದನ್ನ ನೆನ್ಪಿಟ್ಕೊಳ್ಳೋಣ. ಮನೆಗೆ ಬಂದಂತಹ ಕೆಲಸಗಾರರಿಗೆ ಕೆಲಸ ಹೇಳೋದಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ಅದು ಆಗಬಾರದು, ನನಗೇನು ಬೇಕು ಅನ್ನೋದನ್ನ ನಾನು ಹೇಳಬೇಕು ಮತ್ತು ಅವರು ಮಾಡಬೇಕು. ಹಾಗೆ ಮನಸ್ಸನ್ನ ಬುದ್ಧಿಯ ಮೂಲಕ ಪಳಗಿಸೋದನ್ನ ನಾನು ಕಲ್ತ್ಕೊಳ್ಬೇಕು. ಇದು ಮನಸ್ಸು ಮತ್ತು ಬುದ್ಧಿಯ ಮಧ್ಯೆ ಇರುವಂತಹ ಒಂದು ವ್ಯತ್ಯಾಸ.
ಮನಸ್ಸು ತನ್ನ ಪಾಡಿಗೆ ತಾನೇ ಎಲ್ಲ ಕೆಲಸವನ್ನೂ ಮಾಡೋದಕ್ಕೆ, ಪರಿಣಿತಿಯನ್ನ ಹೊಂದೋದಕ್ಕೆ ಬುದ್ಧಿ ಅದನ್ನ ಪಳಗಿಸಬೇಕಾಗುತ್ತೆ. ನಮಗೆ ನಿತ್ಯವೂ ಇಂತಿಷ್ಟು ಕೆಲಸವನ್ನ ಮಾಡೋದಕ್ಕೆ ಹೇಗೆ ಕೆಲಸಗಾರರು ಪಳಗಿರ್ತಾರೋ ಹಾಗೆ ಅವರನ್ನ ಪಳಗಿಸಿರ್ತಾರೋ ಹಾಗೆಯೇ ಮನಸ್ಸನ್ನ ಬುದ್ಧಿಯ ಮೂಲಕ ಪಳಗಿಸೋದನ್ನ ನಾವು ಕಲ್ತ್ಕೊಳ್ಬೇಕಾಗಿದೆ. ಇದೇ ಮೈಂಡ್ ಟ್ರೈನಿಂಗ್.